ಪಾಣಿಪತ್ ರಕ್ತದಿಂದ ಬರೆಯಲ್ಪಟ್ಟ ಇತಿಹಾಸ. ಉತ್ತರ ಭಾರತದ ಈ ಶಾಂತವಾದ ಭೂಮಿ ಇಂದು ಗಾಳಿಯಲ್ಲಿ ಕೇವಲ ಗೋಧಿ ಸಸಿಗಳ ಸದ್ದು. ಆದರೆ ಸಾವಿರದ ಏಳುನೂರ ಅರವತ್ತೊಂದರ ಜನವರಿ ಹದಿನಾಲ್ಕರಂದು ಇಲ್ಲೇ ಇತಿಹಾಸವೇ ರಕ್ತದಲ್ಲಿ ಮುಳುಗಿತ್ತು. ಹದಿನೆಂಟನೇ ಶತಮಾನ, ಮುಘಲ್ ಸಾಮ್ರಾಜ್ಯ ಕುಸಿತದ ಹಂತದಲ್ಲಿತ್ತು. ಭಾರತದಲ್ಲಿ ಹೊಸ ಶಕ್ತಿ ಉದಯಿಸಿತ್ತು, ಮರಾಠರು. ದಕ್ಷಿಣದಿಂದ ಉತ್ತರದವರೆಗೆ ಹಾರಿದ ಅವರ ಧ್ವಜ. ಆದರೆ ಪಶ್ಚಿಮದಿಂದ ಮತ್ತೊಂದು ಭೀಕರ ಶಕ್ತಿ ಬರುತ್ತಿತ್ತು, ಅಫ್ಘಾನಿಸ್ತಾನದ ಸಿಂಹ. ಅವನ ಹೆಸರು ಅಹಮದ್ ಶಾ ದುರ್ರಾನಿ. ಭಾರತವನ್ನು ಮತ್ತೆ ತನ್ನ ಹಿಡಿತಕ್ಕೆ ತರಲು ಅವನು ಪಾಣಿಪತ್ತಿಗೆ ದಾಳಿ ಮಾಡಿದ್ದ. ಮರಾಠ ಸೇನೆಯ ನೇತೃತ್ವವಿತ್ತು ಸದಾಶಿವರಾವ್ ಭಾವು. ಅವನ ಜೊತೆ ಸಾವಿರಾರು ಯೋಧರು, ಸಾವಿರಾರು ಕನಸುಗಳು. ಎರಡು ಸೇನೆಗಳು ಮುಖಾಮುಖಿಯಾಗಿ ನಿಂತಿದ್ದವು. ಒಂದು ಕಡೆ ನಲವತ್ತೈದು ಸಾವಿರ ಮರಾಠ ಯೋಧರು, ಮತ್ತೊಂದು ಕಡೆ ದುರ್ರಾನಿಯ ಆಫ್ಘಾನ್ ಪಡೆ, ರೋಹಿಲ್ಲರು, ಪಠಾಣರು. ಸಾವಿರದ ಏಳುನೂರ ಅರವತ್ತೊಂದು ಜನವರಿ ಹದಿನಾಲ್ಕು, ಸೂರ್ಯೋದಯಕ್ಕೂ ಮೊದಲು ಮೊದಲ ತೋಪಿನ ಸದ್ದು ಪಾಣಿಪತ್ತನ್ನು ನಡುಗಿಸಿತು. ಗಂಟೆಗಳ ಕಾಲ ಯುದ್ಧ, ಕತ್ತಿ ಕತ್ತಿಯ ಸಂಘರ್ಷ, ರಕ್ತದಿಂದ ತೊಯ್ದ ಭೂಮಿ. ಅದೇ ಮಧ್ಯಾಹ್ನದ ಹೊತ್ತಿಗೆ ಮರಾಠರ ಆಹಾರ, ಆಯುಧ, ಸೈನಿಕರ ಶಕ್ತಿ ಎಲ್ಲವೂ ಕುಗ್ಗತೊಡಗಿತು. ಸೇನಾನಿಯಾಗಿ ಅಲ್ಲ, ಯೋಧಲಾಗಿ ಯುದ್ಧ ಮಾಡಿದ ಭಾವು ಅದೇ ಅವನ ಕೊನೆಯ ಯುದ್ಧವೂ ಆಯಿತು. ಸೂರ್ಯಾಸ್ತದ ಹೊತ್ತಿಗೆ ಮರಾಠ ಸೇನೆ ಸಂಪೂರ್ಣ ನಾಶವಾಯಿತು. ನಲವತ್ತು ಸಾವಿರಕ್ಕೂ ಹೆಚ್ಚು ಯೋಧರು ಪ್ರಾಣ ಕಳೆದುಕೊಂಡರು. ಭಾರತದ ಇತಿಹಾಸದಲ್ಲೇ ಅತ್ಯಂತ ಭೀಕರ ಸಂಹಾರ ಇದು. ಮೂರನೆಯ ಪಾಣಿಪತ್ ಯುದ್ಧವು ಮರಾಠ ಸಾಮ್ರಾಜ್ಯವನ್ನು ತುಂಡು ಮಾಡಿತು. ದುರ್ರಾನಿ ಭಾರತವನ್ನು ವಶಪಡಿಸಿಕೊಳ್ಳಲಿಲ್ಲ. ಆದರೆ ಈ ಸೋಲಿನಿಂದ ಭಾರತ ದುರ್ಬಲವಾಯಿತು. ಇದೇ ಬಾಗಿಲಿನಿಂದ ಮುಂದೆ ಬ್ರಿಟಿಷರು ಪ್ರವೇಶಿಸಿದರು. ಇಂದು ಪಾಣಿಪತ್ ಶಾಂತವಾಗಿದೆ. ಆದರೆ ಈ ಮಣ್ಣಿನ ಕಣ ಕಣದಲ್ಲೂ ಸಾವಿರಾರು ಯೋಧರ ಆತ್ಮಗಳ ಕಥೆಗಳಿವೆ. ಅವರ ಬಲಿದಾನ ಭಾರತದ ಇತಿಹಾಸದ ಅಮೂಲ್ಯ ಪಾಠ. ಪಾಣಿಪತ್ ಇದು ಕೇವಲ ಒಂದು ಯುದ್ಧವಲ್ಲ, ಇದು ಭಾರತದ ಭವಿಷ್ಯವನ್ನು ತಿರುವು ಮಾಡಿದ ದಿನ.